ಎಲ್ಲ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಟ್ಯಾಕ್ಸ್ ಬಹುತೇಕ ಮಂದಿಯ ಬಹಳ ದೊಡ್ಡ ಖರ್ಚಿನ ದಾರಿಯಾಗಿರುತ್ತದೆ. ಬಹಳಷ್ಟು ಜನರು ಯೋಚಿಸುತ್ತಾರೆ ಇದು ಇನ್ಕಮ್ ಟ್ಯಾಕ್ಸ್. ಆದರೆ ಬಹಳ ಮಂದಿ ಅಮೆರಿಕದ ಜನರಿಗೆ ಅತಿ ಹೆಚ್ಚಿನ ಟ್ಯಾಕ್ಸ್ ಅಂದರೆ ಸಾಮಾಜಿಕ ಸುರಕ್ಷತೆಯ ಟ್ಯಾಕ್ಸ್ ಮತ್ತು ಮೆಡಿಕೇರ್ ಟ್ಯಾಕ್ಸ್ ಒಟ್ಟು ಸೇರಿ ಸುಮಾರು 7.5 ಪ್ರತಿಶತವಾಗುತ್ತದೆ. ಆದರೆ ವಾಸ್ತವದಲ್ಲಿ ಅದು 15 ಪ್ರತಿಶತವಾಗಿರುತ್ತದೆ. ಯಾಕೆಂದರೆ ನಿಮ್ಮ ಉದ್ಯೋಗಪತಿ ಕೂಡ ಸಾಮಾಜಿಕ ಸುರಕ್ಷತೆ ಟ್ಯಾಕ್ಸಿನಲ್ಲಿ ನಿಮ್ಮ ಪಾಲನ್ನು ಸೇರಿಸಬೇಕಾಗುತ್ತದೆ. ಸಾರಾಂಶದಲ್ಲಿ ಇದು ನಿಮ್ಮ ಉದ್ಯೋಗಪತಿ ನಿಮಗೆ ನೀಡಲು ಸಾಧ್ಯವಾಗದಿರುವ ಹಣ. ಅಷ್ಟೇ ಅಲ್ಲ, ನಿಮ್ಮ ವೇತನದಲ್ಲಿ ಯಾವ ಸಾಮಾಜಿಕ ಸುರಕ್ಷಾ ಟ್ಯಾಕ್ಸನ್ನು ಮುರಿಯಲಾಗಿತ್ತು ಮತ್ತು ಹಣ ನಿಮಗೆ ಸಿಗುವ ಮೊದಲು ಸೀದಾ ಸಾಮಾಜಿಕ ಟ್ಯಾಕ್ಸಿಗೆ ಹೊರಟು ಹೋಗಿತ್ತು, ಅದರ ಮೇಲೂ ಇನ್ಕಮ್ ಟ್ಯಾಕ್ಸ್ ನೀವು ಕೊಡಬೇಕಾಗುತ್ತದೆ. ಮತ್ತೆ ಯುವ ಪತಿ ಪತ್ನಿಯ ಕಡೆಗೆ ಹೋರುವ ಅವರ ಆದಾಯ ಹೆಚ್ಚಾಗುತ್ತದೆ. ಹಾಗಾಗಿ ಅವರು ತಮ್ಮ ಕನಸಿನ ಮನೆಯನ್ನು ತಕ್ಷಣ ಖರೀದಿಸುವುದಕ್ಕೆ ನಿರ್ಣಯಿಸಿ ಬಿಡುತ್ತಾರೆ. ಒಂದು ಸಾಲ ಅವರು ತಮ್ಮ ಮನೆಯ ತಲುಪಿದವರು. ಅದರ ಮೇಲೆ ಒಂದು ಹೊಸ ಟ್ಯಾಕ್ಸನ್ನು ಹೇರಲಾಗುತ್ತದೆ. ಅದನ್ನು ಪ್ರಾಪರ್ಟಿ ಟ್ಯಾಕ್ಸ್ ಎಂದು ಕರೆಯಲಾಗುತ್ತಾರೆ. 20 ವರ್ಷ ಹಿಂದಿನ ಇದು ಟ್ಯಾಕ್ಸ್ ಮತ್ತು ಹಚ್ಚುದಾರಿಕೆಯ ಕಾರ್ಯಕ್ರಮ. ಪ್ರಪಂಚದಾದ್ಯಂತ ಟ್ಯಾಕ್ಸ್ ಹೆಚ್ಚುತ್ತಲೇ ಹೋಗುತ್ತದೆ. ಯಾಕೆಂದರೆ ಸಾಮಾಜಿಕ ಅವಶ್ಯಕತೆಗಳಿಗೆ ಹೆಚ್ಚು ಪ್ರಾಪರ್ಟಿ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಮತ್ತು ಸೇಲ್ಸ್ ಟ್ಯಾಕ್ಸ್ ಅಥವಾ ವ್ಯಾಟ್ನ ಅವಶ್ಯಕತೆ ಇರುತ್ತದೆ. ಉನ್ನತ ಆದಾಯ, ಉನ್ನತ ಬ್ರಾಕೆಟ್ ಭಯ ಉತ್ಪನ್ನವಾಗುತ್ತದೆ. ಯಾಕೆಂದರೆ ಆದಾಯ ಹೆಚ್ಚಾದಂತೆ ಟ್ಯಾಕ್ಸ್ನ ದರ ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಮೂಲಕ ಸಾಮಾಜಿಕ ಸೇವೆಗಳಲ್ಲಿ ಹಣವನ್ನು ತೊಡಗಿಸಲು ಬರುತ್ತದೆ. ಇದೀಗ ಸರ್ಕಾರಗಳ ಮುಂದೆ ಗಂಭೀರವಾದ ಸವಾಲುಗಳಿವೆ. ಯಾಕೆಂದರೆ ಸೋಷಿಯಲ್ ಸೆಕ್ಯುರಿಟಿ ಮತ್ತು ಮೆಡಿಕೇರ್ ಆಗಿರುವ ಹಕ್ಕಿನ ಕಾರ್ಯಕ್ರಮಗಳು ದಿವಾಳಿಯಾಗುತ್ತದೆ. ಮತ್ತೆ ಅವರು ಹೊಸ ಮನೆಗೆ ಅನುಗುಣವಾಗಿ ಹೊಸ ಕಾರು, ಹೊಸ ಫರ್ನಿಚರ್ ಮತ್ತು ಹೊಸ ಉಪಕರಣಗಳನ್ನು ಖರೀದಿಸುತ್ತಾರೆ. ಅವರ ಜವಾಬ್ದಾರಿಯ ಕಾಲಮ್ನ ಮಾರ್ಗೇಜ್ ಮತ್ತು ಕ್ರೆಡಿಟ್ ಕಾರ್ಡ್ ಸಾಲ ಪೂರ್ತಿಯಾಗಿರುವುದನ್ನು ಕಂಡು ಅವರು ಇದ್ದಕ್ಕಿದ್ದ ಹಾಗೆ ಅವರು ಎಚ್ಚೆತ್ತುಕೊಳ್ಳುತ್ತಾರೆ. ಅವರು ಜವಾಬ್ದಾರಿ ಬಹಳಷ್ಟು ಹೆಚ್ಚಾಗಿ ಬಿಟ್ಟಿದೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಇಲ್ಲಿಯವರೆಗೂ ಕೇಳಿದ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು.